Audio Jungle. Audio Jungle.
ಗುಡಿಬಂಡೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅಧಿಕಾರ ಅವಧಿಗೆ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನಾಲ್ಕು ಕಾಂಗ್ರೆಸ್ ಬೆಂಬಲಿತ ಹಾಗೂ ಹತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಸೇರಿ ಒಟ್ಟು ಹದಿನಾಲ್ಕು ನಿರ್ದೇಶಕರು ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ. ಭಾನುವಾರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಒಟ್ಟು ಮೂವತ್ತೊಂಬತ್ತು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಈ ಪೈಕಿ ಹದಿನಾಲ್ಕು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಪ್ರೇಮ್ ಕುಮಾರ್ ತಿಳಿಸಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ರೈತ ಸಂಘ ಸೇರಿ ಒಟ್ಟು ಮೂರು ಗುಂಪುಗಳಾಗಿ ವಿಂಗಡಣೆಯಾಗಿ ಚುನಾವಣೆ ಎದುರಿಸಿದ್ದು, ಈ ಪೈಕಿ ಕಾಂಗ್ರೆಸ್ ಬೆಂಬಲಿತ ನಾಲ್ಕು ಸ್ಥಾನ, ಬಿಜೆಪಿ ಬೆಂಬಲಿತ ಹತ್ತು ಅಭ್ಯರ್ಥಿಗಳು ಆಯ್ಕೆಗೊಂಡಿದ್ದಾರೆ. ಇನ್ನು ಸಾಮಾನ್ಯ ಸ್ಥಾನಕ್ಕೆ ಕೆಜೆ ಆನಂದರೆಡ್ಡಿ, ಆದಿನಾರಾಯಣಪ್ಪ, ಎನ್ ಗಂಗಿರೆಡ್ಡಿ ಆಯ್ಕೆಯಾಗಿದ್ದು, ಪರಿಶಿಷ್ಟ ಜಾತಿ ಮೀಸಲಾತಿಯಿಂದ ಕೊಂಡಾವಲಹಳ್ಳಿ ನಾರಾಯಣಸ್ವಾಮಿ, ಪರಿಶಿಷ್ಟ ಪಂಗಡ ಮೀಸಲಾತಿಯಿಂದ ಬೆಣ್ಣೆಪರ್ತಿ ನರಸಿಂಹಪ್ಪ ಆಯ್ಕೆಯಾಗಿದ್ದಾರೆ. ಪ್ರವರ್ಗ ಎ ಮೀಸಲಾತಿಯಿಂದ ಗವಿಕುಂಟಹಳ್ಳಿ ಮನೋಜ್ ಕುಮಾರ್, ಪ್ರವರ್ಗ ಬಿ ಮೀಸಲಾತಿಯಿಂದ ಕೆಸಿ ವೆಂಕಟರೆಡ್ಡಿ, ಮಹಿಳಾ ಮೀಸಲಾತಿಯಿಂದ ಭಾಗ್ಯಮ್ಮ ಸುಜಾತ, ಡೆಲಿಗೇಟ್ನಿಂದ ತಿರುಮಣಿ ಮಹದೇವಪ್ಪ, ಪೋಲಂಪಲ್ಲಿ ವೇಣುಗೋಪಾಲ, ಚಿಕ್ಕಕುರುಬರಹಳ್ಳಿ ವೆಂಕಟ ನರಸಪ್ಪ, ಪಸ್ಪಲೋಡು ಎಂವಿ ಶಿವಣ್ಣ, ಸೋಮೇನಹಳ್ಳಿ ಶ್ರೀರಾಮಪ್ಪ ಸೇರಿ ಒಟ್ಟು ಹದಿನಾಲ್ಕು ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಇನ್ನು ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ವೇಳೆ ಬಿಜೆಪಿ ಮುಖಂಡರಾದ ಹರಿನಾಥ ರೆಡ್ಡಿ ಹಾಗೂ ಕೋಣಪ್ಪ ರೆಡ್ಡಿ ಮಾತನಾಡಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ಗುಡಿಬಂಡೆ ತಾಲೂಕು ವ್ಯವಸಾಯೋತ್ಪನ್ನ ಸಹಕಾರ ಸಂಘ ನಿಯಮಿತ ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪ್ರಾರಂಭವಾಗಿದ್ದು, ಅಂದಿನಿಂದ ಇಂದುವರೆಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಗೆದ್ದುಕೊಂಡು ಬಂದಿರ್ತಾರೆ. ಇವತ್ತು ಹೊಸದಾಗಿ ಎನ್ ಡಿ ಎ ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬೆಂಬಲಿತ ಹದಿನಾಲ್ಕು ಜನ ಅಭ್ಯರ್ಥಿಗಳಲ್ಲಿ ಹತ್ತು ಜನ ಆಯ್ಕೆಯಾಗಿರೋದು ಅಭೂತಪೂರ್ವ ಗೆಲುವನ್ನ ಸದಸ್ಯರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ನೂತನವಾಗಿ ಆಯ್ಕೆಯಾಗಿರುವಂಥ ಸದಸ್ಯರಲ್ಲಿ ಮನವಿ ಮಾಡೋದೇನೆಂದ್ರೆ, ನಿಮ್ಮ ಆಡಳಿತ ಶುಭಕರವಾಗಿರಲಿ, ಪ್ರತಿಯೊಬ್ಬ ರೈತನಿಗೂ ಸಹಾಯ ನಿಮ್ಮಿಂದ ಸಿಗಲಿ, ಸರ್ವತೋಮುಖ ಅಭಿವೃದ್ಧಿ ಈ ಗುಡಿಬಂಡೆ ತಾಲೂಕು ಆಗಲಿ ಎಂದು ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ.
ಏ ಸೋನ್.
ಗುಡಿಬಂಡೆ ತಾಲೂಕು ನಲ್ಲಿ ನಡೆದಿರುವಂತಹ T A P M C ಚುನಾವಣೆಯಲ್ಲಿ ಒಟ್ಟು ಹದಿನಾಲ್ಕು ಸ್ಥಾನಗಳಿದ್ದು, ನಮ್ಮದೇ ಎನ್ ಡಿ ಎ ಪರವಾಗಿ ಹತ್ತು ಸ್ಥಾನಗಳನ್ನು ಗೆಲ್ಲಿಸಿರುವಂತಹ ನಮ್ಮ ಗುಡಿಬಂಡೆ ತಾಲೂಕಿನ ಸಮಸ್ತ ಎನ್ ಡಿ ಎ ಮುಖಂಡರು, ಅಂದರೆ ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಸೇರಿ ನಮಗೆ ಒಂದು ಸಂತೋಷದ ಸುದ್ದಿಯನ್ನು ಹಾಗೂ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾದಂತಹ ಕೆ ಸುಧಾಕರನ್ ಅವರ ಆಶೀರ್ವಾದದೊಂದಿಗೆ, ಸನ್ಮಾನ್ಯ ಕೇಶವರೆಡ್ಡಿ ಅನ್ನವರ ಆಶೀರ್ವಾದದೊಂದಿಗೆ, ಮತ್ತೆ ನಮ್ಮ ಹಿರಿಯರಾದಂತಹ ಈ ಭಾಗದ ನಮ್ಮ ಮುಖಂಡರು ಆದಂತಹ ಮತ್ತೆ ನಮ್ಮ ಅಣ್ಣನವರಾದಂತಹ ಕ್ವಾನಪ್ಪ ರೆಡ್ಡಿ ಅನ್ನವರ ಆಶೀರ್ವಾದದೊಂದಿಗೆ ಈ ಭಾಗದ ಮುಖಂಡರು ಎಲ್ಲ ಸೇರಿ ಇಷ್ಟೊಂದು ಜೈಬೇರಿಯನ್ನು ಮೊಟ್ಟ ಮೊದಲನೇದಾಗಿ ಜೈಬೇರಿಯನ್ನು ಬಾರಿಸಿರುವುದೊಂದು, ಅದರ ಜೊತೆಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸ್ಥಾಪನೆಯಾಗಿದ್ದು, ಇದು ಇದೇ ಮೊಟ್ಟ ಮೊದಲನೇದಾಗಿ ನಮ್ಮ T A P M C ಆಡಳಿತ ಮಂಡಳಿಯು ನಮ್ಮ ಎನ್ ಡಿ ಎ ಪರವಾಗಿ ಆಗಿದೆ. ಇದಕ್ಕಂತೂ ತುಂಬ ಸಂತೋಷವಾಗಿದೆ. ಇದರ ಜೊತೆಗೆ ಗುಡಿಬಂಡೆ ಗುಡಿಬಂಡೆದಲ್ಲಿರ್ತಕ್ಕಂತಹ ನಮ್ಮ ಮುಖಂಡರು ಎಲ್ಲ ಸೇರಿ T A P M C ಒಂದು, ಪಿ ಎಲ್ ಡಿ ಬ್ಯಾಂಕ್ ಒಂದು, ಡಿ ಸಿ ಸಿ ಬ್ಯಾಂಕು ಎಲ್ಲ ಏನು ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಏನಿದೆಯೋ, ಹಾಂ, ಮತ್ತೆ ಡಿ ಸಿ ಸಿ ಬ್ಯಾಂಕ್ ಸೊಸೈಟಿಯಲ್ಲಿ ಐದು ಎಲ್ಲ ಸೇರಿ ಮೊಟ್ಟ ಮೊದಲನೇದಾಗಿ ಪ್ರಬಲವಾಗಿ ನಮ್ಮ ಮುಖಂಡರೆಲ್ಲ ಸೇರಿಸಿ ಗೆಲುವನ್ನು ಸಾಧಿಸಿ ಸಾಧಿಸಿರುತ್ತಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ನಮ್ಮ ಮುಖಂಡರ ಪರವಾಗಿ ಎಲ್ಲರಿಗೂ. ಇದೇ ಮುಂಬರುವ ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಬಹುದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತದೆ, ಎಮ್ ಎಲ್ ಎ ಚುನಾ ವಿಧಾನಸಭಾ ಎಲೆಕ್ಷನ್ ಬರ್ತದೆ. ಎಲ್ಲ ಅದು ಎಲ್ಲ ಎಲೆಕ್ಷನಲ್ಲೂ ನಮ್ಮ ಒಟ್ಟಾಗಿ ನಮ್ಮ ಮುಖಂಡರು ಸೇರಿ ಇದೇ ಪರವಾಗಿ ಕೆಲಸ ಮಾಡಿ, ಇದು ಮುನ್ಸೂಚನೆ ಅಷ್ಟೇ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ದುರಾಡಳಿತದಿಂದ, ನಮ್ಮ ಶಾಸಕರ ಈ ಭಾಗದ ದೌರ್ಜನ್ಯದಿಂದ ಇದು ಅವ್ರಿಗೆ ಒಂದು ಪಾಠ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ದುರಾಡಳಿತ ದೌರ್ಜನ್ಯ ಅಷ್ಟು ಇಷ್ಟರ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಹದಿನಾಲ್ಕು ಸ್ಥಾನಗಳಿತ್ತು, ಹತ್ತು ಸ್ಥಾನಗಳು ಎನ್ ಡಿ ಎ ಪರವಾಗಿ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಶಾಸಕರಿದ್ದಾರೆ, ಮೂರು ಬಾರಿ ಅವರ ದೌರ್ಜನ್ಯಕ್ಕೆ ಒಳಗಾಗಿ ಎಲ್ಲ ಜ ಜನ ಬೇಸತ್ತಿದ್ದಾರೆ. ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಇದಕ್ಕೆ ನಮಗೆಲ್ಲ ಏನ ನಮ್ಮ ಮುಖಂಡರಲ್ಲಿ ಮನವಿ ಏನಂತಂದ್ರೆ, ಇಷ್ಟು ಸಂತೋಷವಾಗಿ ಇಷ್ಟು ಹೊತ್ತಾದ್ರೂ ಕಾದುಕೊಂಡು ಎಲ್ಲರೂ ಗೆಲ್ಲಿಸಿದ್ದಾರೆ ಅಂದ್ರೆ ಅಷ್ಟು ಈಸಿ ಇಲ್ಲ. ಅದಕ್ಕೋಸ್ಕರ ನಮ್ಮ ನಾಯಕರು ಇದ್ದಾರೆ ನಮ್ಮ ಹಿಂದ್ಗಡೆ. ಸುಧಾಕರನ್ ಅವ್ರು ಇದ್ದಿದ್ರೆ ಅವರು ಬರ್ಬೋದಾಗಿತ್ತು, ಕಾರಣಾಂತರದಿಂದ ಅವರು ಡೆಲ್ಲಿಯಲ್ಲಿದ್ದಾರೆ. ಮತ್ತೆ ಅವ್ರ ಅಪ್ಪ ಅವರು ಜೊತೆಗೆ ಅವರು ಇದ್ದಾರೆ. ಅವರ ಆಶೀರ್ವಾದದಿಂದ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಈ ಸಮಯದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿ.
ಅಣ್ಣ, ಮುಂದೆ ಚಿಮುಲ್ ಎಲೆಕ್ಷನ್ ಬರುತ್ತಲ್ವಾ, ಅದು ಯಾವ ತರ ಮಾಡ್ತೀರಾ?
ಇಲ್ಲ, ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ. ಸಿಮುಲ್ಲು ಎಲ್ಲ ಪ್ರತಿಯೊಂದು ಎಲೆಕ್ಷನ್ ಇದೇ ತರವಾಗಿ ಮಾಡ್ತೀವಿ, ಏನ್ ತೊಂದರೆ ಇಲ್ಲ.
ಅಲ್ಲ, ಈಗ ಚೀಮುಲ್ಗೆ ಕ್ಯಾಂಡಿಡೇಟ್ ಏನಾದ್ರು ಡಿಸೈಡ್ ಮಾಡಿದ್ರೆ ಇನ್ನೂ ಇಲ್ಲ?
ಇನ್ನ ಡಿಸೈಡ್ ಮಾಡಿಲ್ಲ. ನಮ್ಮ ನಾಯಕರು ಇದ್ದಾರೆ, ಹಿರಿಯರು ಇದ್ದಾರೆ. ನಾವೆಲ್ಲ ಸೇರ್ಕೊಂಡು ಕಾನ್ಪರೇಟನ್ನ ಮತ್ತೆ ಇಲ್ಲಿರುವಂತಹ ಮುಖಂಡರು ಚೆನ್ನ ಕೇಶವ ರೆಡ್ಡನ್ನ, ಸುಧಾಕರನ್ನ ಅವ್ರ ನಾಯಕತ್ವದಲ್ಲಿ ನಡೆಸ್ತೀವಿ. ಎಲ್ಲ ಪ್ರತಿಯೊಂದು ಎಲೆಕ್ಷನ್ ಇದೇ ತರ ಅವ್ರ ನಾಯಕತ್ವದಲ್ಲಿ ನಡೆಸ್ತೀವಿ.
ಯಾಕಂದ್ರೆ ಮೆಗಾ ಡೈರಿಗೆ ಈಗ ಗುಡಿಬಂಡೆ ತಾಲೂಕು ಒಂದೇ ಬರಲ್ಲ, ಸಾದ್ಲಿನೂ ಸೇರ್ಕೊಂಡಿದೆ. ಅದು ಸ್ವಲ್ಪ ಕಷ್ಟ ಆಗುತ್ತೇನೋ ಅನ್ನೋದು ಏನಾದ್ರು?
ಹೌದೌದು. ಇಲ್ಲ, ಏನ್ ಕಷ್ಟ ಆಗಲ್ಲ. ನೋಡಿದ್ರೆ ಗೊತ್ತಾಗ್ತದಲ್ಲ ನಿಮ್ಗೆ ಏನ್ ಕಷ್ಟ ಆಗ್ತದೆ, ಏನ್ ನಡೀತಾ ಇದೆ ಅಂತ. ಇವಾಗ್ಲೇ ಗೊತ್ತಾಗ ತಮ್ಗೆಲ್ಲರಿಗೂ ಅರಿವಿದೆ, ಏನು ಯಾವ ತರ ನಮ್ಮ ಮುಖಂಡರೆಲ್ಲ ಯಾವ ತರ ಒಟ್ಟುಗೂಡಿಸಿ ಕೆಲಸ ಮಾಡಿದ್ರು ಅಂತ ಗೊತ್ತಾಗ್ತದಲ್ಲ.
ಸರ್, ಒಂದು ನಿಮಿಷ ಮನೋಜ್, ಇನ್ನೊಂದು ಇರೋಣ ಒಂದ್ ನಿಮಿಷ. ಇನ್ನು ಸರಿಯಾಗಿ ನಿಂತಿಲ್ಲ ಇವರೆಲ್ಲ. ಬರೋಣ ಮನೋಜ್ ಈ ಕಡೆ ಲಾಸ್ಟ್ ಇದ್ದಾನೆ, ಎಲ್ಲಿ ಬರ್ತಾನೆ ಅವನು?
ಸರ್, ಅಣ್ಣ, ಇಲ್ಲಿ ನೋಡಿ.
ಹಾ.
ಈಗ ಹಿಂಗ ಇಡೋಣ ಸರ್. ಈಗ ಅರುಣಾಥ್ ಅರುಣಾಥ್ ರೆಡ್ಡಿ వచ్చినాడు. రాండి అయితే ఉండారా? రాండి.
ಕೈ ಅನ್ಬೇಡ.
ఆ బాట వెనక్కి పోనా? బాటలు ఎట్లా?
బాటలు వెనకేండా బండి బాటలు వెనకరండి, వెనక్కి బాటలు వెనక.
అన్ని పెట్టుకోండి.
రానా వెనకట్లు.
నో, అరుండోళ్ళంతా వెనక్కి రండి. నువ్వు నువ్వు వచ్చేలేదా?